ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗಿರುವಂತಹ ಹೇಮಾ ಕಮಿಟಿ ವರದಿ ಬಂದ ನಂತರದಲ್ಲಿ ಇದಲ್ಲೂ sandalwood ನಲ್ಲೂ ಕೂಡ ಫೈರ್ ಕಮಿಟಿಯನ್ನ ರಚಿಸಿ ಅದರ ನಂತರದಲ್ಲಿ ಏನೆಲ್ಲ ಮಾಡಬೇಕು ಅಂದ್ರೆ ಸಾಕಷ್ಟು ಸ್ಟಾರ್ ನಟರು ನಟಿಯರು ಈ ಒಂದು ಕಮಿಟಿ ತನಿಖೆ ನಡೆಸಲೇಬೇಕು, ಹಾಗೇನೆ sandalwood ನಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಹೆಣ್ಮಕ್ಳು ಮುಂದೆ ಬಂದು ಹೇಳ್ಕೊಳ್ಬೇಕು ಅನ್ನುವಂತಹ ಚರ್ಚೆಗಳು ಕಳೆದ ಎರಡು ದಿನಗಳಿಂದಲೂ ಕೂಡ ಪ್ರಾರಂಭವಾಗಿದೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ನಟಿ ಸಾಕ್ಷಿ ಮೇಘನಾ ಅವರಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಮೇಘನಾ, ಹೇಗಿದ್ದೀರಿ?
ಹಾಯ್, ನಮಸ್ತೆ. Happy Gauri Ganesha festival and thank you.
Thank you, thank you, same to you. ಈಗ ಈ ಒಂದು ನಡೆದಿರುವಂಥ ಪ್ರಕರಣದ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಏನು ಗೊತ್ತಾ, because ಈ ಒಂದು ಅವರ ಒಂದು ಉದ್ದೇಶ ಇದೆಯಲ್ಲ, ಚೇತನ್ ಅವ್ರದ್ದಾಗಿರ್ಬೋದು, ಅವರ ಇಡೀ ಎಂಟೈರ್ ಟೀಮ್ದು. ಸೊ ನಾನು ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಫೋರ್ ತ್ರೀ ಇಯರ್ಸ್ ಬ್ಯಾಕ್ನು ಈ ಒಂದು ಫೈರ್ ಅನ್ನೋದನ್ನ ಅವರು ಫಸ್ಟೇ ಅದನ್ನ ಇದು ಮಾಡಿದರು, ಸ್ಟಾರ್ಟ್ ಮಾಡಿದರು. ಬಟ್ ಆದರೆ ಅದೆಲ್ಲೋ ಫೇಲ್ಯೂರ್ ಆಯಿತು ಅಂತ ನನ್ನ ಒಂದು ಅನಿಸಿಕೆ. Because ಅದು ಸಕ್ಸಸ್ಫುಲಿ ಆಗಲಿಲ್ಲ, ತೊಗೊಂಡೋಗೋಕ್ಕಾಗಲಿಲ್ಲ ಅವ್ರಿಗೆ ಮುಂದೆ. ಸೊ ಈ ಇಯರ್ ಅವ್ರು ಮಾಡ್ತಿರೋ ಇವಾಗ ಸ್ಟಾರ್ಟ್ ಮತ್ತೆ ಅಗೇನ್ ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ತುಂಬ ಆ ಥರ ಪ್ರಾಬ್ಲಮ್ಸು, ತುಂಬ ಪ್ರಾಬ್ಲಮ್ಸ್ ನಡೀತಿದೆ ನಮ್ಮ ಇಂಡಸ್ಟ್ರಿಲೂ. ಬಟ್ ಹೇಳ್ಕೊಳಕ್ಕೆ ಭಯ, ಯಾಕಂದರೆ ಅವಕಾಶ ಸಿಗಲ್ಲ, ಇವಾಗಲೇ ಅವಕಾಶ ಸಿಗ್ತಿಲ್ಲ. ಮತ್ತೆ ಅದನ್ನ ನಾವು ಯಾರು ಏನು ಅಂತ ಫುಲ್ ಡೀಟೇಲಾಗಿ ಹೇಳಿದಾಗ ಇನ್ನೂ ಅವಕಾಶಗಳು ಎಲ್ಲಿ ಸಿಗಲ್ಲ ಅನ್ನೋದೇ ತುಂಬ ಜನ ಹೀರೋಯಿನ್ಸ್ದು ಒಂದು ಪ್ರಾಬ್ಲಮ್ ಆಗಿದೆ ಅಂತ ನನಗನ್ಸುತ್ತೆ. ಎಕ್ಸ್ಪೆಷಲಿ ನನಗಂತೂ ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಅಂತೂ ಆಗಿಲ್ಲ ಈ ಥರ ಏನೋ ನಿಮಗೆ ಅವಕಾಶ ಕೊಡ್ತೀನಿ ಅಂದ್ಬಿಟ್ಟು ಮಿಸ್ಯೂಸ್ ಮಾಡ್ಕೊಳ್ಳೋದು, ಈ ಥರ ನನಗೆಲ್ಲೂ ಆ ಒಂದು ಎಕ್ಸ್ಪೀರಿಯನ್ಸ್ ಆಗಿಲ್ಲ. Because ನನ್ನ ನಾನು ಇಂಡಸ್ಟ್ರಿಗೆ ಬರೋದಕ್ಕೆ ಕಾರಣನೇ ದಶವರ ಚಂದ್ರು, ನಮ್ಮ ಅಂಕಲ್ ಇರೋದ್ರಿಂದ, ಒಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರೋದ್ರಿಂದ ನನಗೆ ಇಂಡಸ್ಟ್ರಿಲಿ ಆ ಥರ ನನ್ನನ್ನು ಯಾರೂ ಮಿಸ್ಯೂಸ್ ಮಾಡಿಲ್ಲ. ಅಂದರೆ ಕರೆದಿರೋದಾಗಿರ್ಬೋದು, ಅವಕಾಶ ಕೊಡ್ತೀನಿ ಅಂತ ಆ ಥರ ಎಲ್ಲ ಇದು ಮಾಡಿ ಆ ಥರ ಎಲ್ಲೂ ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಬಟ್ ನನ್ನ ಸರ್ಕಲಲ್ಲಿ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು, ಆಮೇಲೆ ಏನಂತಾರೆ ಇಂಡೈರೆಕ್ಟಾಗಿ ಮೆಸೇಜಸ್ ಆಗಿರ್ಬೋದು, ಆ ಥರ ನಿಮಗೆ ನೋಡಿ ತೆಲುಗು ಸಿನಿಮಾ ಕೊಡಿಸ್ತೀವಿ, ತಮಿಳ್ ಸಿನಿಮಾ ಕೊಡಿಸ್ತೀವಿ, ಈ ಥರ ಎಲ್ಲ ಫೋಟೋಸ್ ಎಲ್ಲ ಓಕೆ ಆಗಿದೆ, ನೀವು ಓಕೆ ಆಗಿದ್ದೀರಾ, ಲಾಸ್ಟಲ್ಲಿ ಇನ್ನೇನು ಶೂಟ್ಗೆ ಹೋಗಬೇಕು ಈ ಥರ ಕೇಳ್ತಿದ್ದಾರೆ ಪ್ರೊಡ್ಯೂಸರ್ಸು ಅಂತ ಬರುತ್ತೆ, ಡೈರೆಕ್ಟರ್ಸು ಅಂತ. ಸೊ ಇದೆಲ್ಲ ನೋಡಿದಾಗ ಏನಪ್ಪ ಕಲೆಗೆ ಬೆಲೆನೇ ಇಲ್ವಾ, ಇದೊಂದು ವರ್ಕ್, ವೃತ್ತಿ ಅಂತ ಕೆಲಸ ಮಾಡ್ತಿರ್ತೀವಿ ನಾವು ಕಲಾವಿದರು. ಸೊ ಇವಾಗ ಬೇರೆ ಹೆಂಗೆ ಡಾಕ್ಟರ್ಸು, ಇಂಜಿನಿಯರ್ಸು ಬೇರೆ ಬೇರೆ ವರ್ಕ್ ಹೆಂಗೆ ಮಾಡ್ತಿರ್ತಾರೆ ಕೆಲಸನ, ಅದೇ ರೀತಿ ನಾವು ಪ್ರೊಫೆಷ್ನಲ್ ಆಗಿ ನಮ್ಮ ಕಲೆನೇ ನಂಬ್ಕೊಂಡು ನಾವು ಜೀವನ ಮಾಡ್ತಿರ್ತೀವಿ. ಆ ಆ ಒಂದು ನಿಟ್ಟಿನಲ್ಲಿ ಈ ಥರ ಮಿಸ್ಯೂಸ್ ಆದಾಗ ಅಯ್ಯೋ ಹಿಂಗೆ ಹಿಂಗೆ ಅಂತ ಅಂದಾಗ ಎಲ್ಲೋ ಒಂದು ಕಡೆ ನಾವು ಕಲಾವಿದರಾಗಿದ್ದೇ ತಪ್ಪಾ, ಯಾಕೆ ನಮ್ಮನ್ನೆಲ್ಲ ಈ ಥರ ಕೇಳ್ತಾರೆ ಅನ್ನೋದು ಫೀಲ್ ಆಗುತ್ತೆ. ಸೊ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಆಗಿದೆ. ಸಿ ಈವನ್ ಸಿನಿಮಾ ಅಂತ ಅಲ್ಲ ಭೂಮಿಕಾ, ಈವನ್ ಸೀರಿಯಲ್ಸಲ್ಲೂ ಅಷ್ಟೇ, ಅದು ತುಂಬ ಒಳ್ಳೆ ಅವಕಾಶ ಸಿಗಬೇಕು, ಕಂಟಿನ್ಯೂಟಿ ಸೀಕ್ವೆನ್ಸು ಅಂದರೆ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡಬೇಕಂದ್ರೆ ಒಬ್ವಿಯಸ್ಲಿ ಚಾನಲ್ ಹೆಡ್ ಇರ್ತಾರೆ, ಮೀಡಿಯಾದವ್ರು ಇರ್ತಾರೆ. ಸೊ ಲೈಕ್ ಆ ಚಾನಲಲ್ಲಿ ಯಾರ್ಯಾರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ ಅವ್ರನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ಈ ಥರ ಒಂದು ವಿಷಯಗಳು ನಡೆಯುತ್ತೆ ಅಂತ ನಾನು ಕೇಳಿದ್ದೀನಿ. ಬಟ್ ನನಗೆ ಪರ್ಸ್ನಲಿ ಎಲ್ಲೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಬಟ್ ನನ್ನ ಫ್ರೆಂಡ್ಸ್ ಹಿಂಗೆ ಹೇಳ್ತಾರೆ, ಅಯ್ಯೋ
ಅಂದ್ರೆ ಈಗ ನಿಮ್ಮ ಫ್ರೆಂಡ್ಸ್ ಇದ್ರ ಬಗ್ಗೆ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ. ಸೊ ಅದು ಏನು ಘಟನೆಯನ್ನ ಶೇರ್ ಮಾಡಿದ್ರು, ಏನು ಹೇಳ್ಕೊಂಡ್ರು ಅಂತ? ಯಾಕಂತ ಹೇಳಿದ್ರೆ ಈ ಒಂದು ರೀಸನ್ ಇಂದನೇ ಅವಕಾಶಗಳೇ ಸಿಗ್ತಾ ಇಲ್ಲ ಅಂತ ಅನ್ನುವಂಥದ್ದು ಮೇನ್ ಪ್ರಾಬ್ಲಮ್ಮು. ಸೊ ಏನು ಹೇಳಕ್ ಇಷ್ಟಪಡ್ತೀರಿ? ನಿಮ್ಮ ಫ್ರೆಂಡ್ಸ್ ಏನು ಹೇಳ್ಕೊಂಡಿದ್ರು, ಅವ್ರಿಗಾದಂಥ ಘಟನೆಗಳು ಏನು ಅಂತ?
ಏನಂದರೆ ಇದೆ, ಯೂಶ್ವಲಿ ಫೋಟೋಸ್ ಶೇರ್ ಆಗುತ್ತೆ, ಕ್ಯಾಸ್ಟಿಂಗ್ ಡೈರೆಕ್ಟರ್ ಕಡೆಯಿಂದ ಹೋಗುತ್ತೆ. ಸೊ ಎಲ್ಲೋ ನಮ್ಮ ಕಡೆಯಿಂದನೂ ನಾವು ಶೇರ್ ಮಾಡ್ತೀವಿ ಫೋಟೋಸ್, ಕ್ಯಾರೆಕ್ಟರ್ ಓಕೆ ಆಗುತ್ತೆ, ಆ್ಯಂಡ್ ಡೈಲಾಗ್ಸು ಎಲ್ಲ ಆಡಿಷನ್ಸ್ ತೊಗೊತಾರೆ. ಎಲ್ಲ ಓಕೆ ಆದಮೇಲೆ ಈ ಥರ ಏನಂದರೆ ಹೀಗೆ ಇರುತ್ತೆ, ನಿಮಗೆ ನಾವು ಒಂದು ಒಳ್ಳೆ ಅವಕಾಶ ಕೊಡ್ತಾ ಇದೀವಿ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದೀವಿ, ನಿಮ್ಮನ್ನ ಒಂದು ದೊಡ್ಡ ಮಟ್ಟದಲ್ಲಿ ಲಾಂಚ್ ಮಾಡ್ತಿದ್ದೀವಿ, ನಿಮ್ಮಿಂದ ನಮಗೇನು ಯೂಸು, ನೀವು ನಮ್ಮ ಜೊತೆ ಫ್ರೆಂಡ್ಲಿ ಆಗಿ ಒಂದು ಸಪೋರ್ಟಿವ್ ಆಗಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ನೀವು ನಮ್ಮ ಜೊತೆ ಚೆನ್ನಾಗಿದ್ರೆ ನಾವು ನಿಮಗೆ ಅವಕಾಶ ಕೊಡೋಕ್ಕೆ ಇಷ್ಟಪಡ್ಬೋದು. ಅಂದರೆ ನನ್ನ ನನ್ನಿಂದ ನಿನಗೆ ಯೂಸ್ ಆಗುತ್ತೆ, ನಿನ್ನಿಂದ ನನಗೆ ಯೂಸ್ ಆಗಲಿ ಅನ್ನೋ ಈ ಥರ ತುಂಬ ಜನ ಹೇಳ್ಕೊಂಡಿದ್ದಾರೆ. ಅದು ಆ್ಯಂಡ್ ಇವಾಗ್ಲೂ ನನ್ನ ಫ್ರೆಂಡ್ಸೇ ಹೆಸ್ರು ಹೇಳಕ್ಕೆ ಹೋಗಲ್ಲ, ತೆಲುಗು ಸೀರಿಯಲ್ಸ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ತಮಿಳ್ ಸೀರಿಯಲ್ ಆಗಿರ್ಬೋದು, ಕನ್ನಡದಲ್ಲೂ ಆಗಿರ್ಬೋದು. ಎಷ್ಟೋ ಜನ ಯಾಕೆ ಅಷ್ಟು ಚೆನ್ನಾಗಿತ್ತು ಲಾಸ್ಟ್ ಸೀರಿಯಲ್, ಇವಾಗ ಏನಕ್ಕೆ ಮನೇಲಿದ್ದೀರಾ ಅಂದರೆ ಎಷ್ಟೋ ಜನ ಅವಕಾಶ ಇಲ್ಲ. Because ಹೋಗಿ ಆಡಿಷನ್ಸ್ಗೆ ಏನಕ್ಕೆ ಅವಕಾಶ ಇಲ್ಲ, ನೀವು ಆಲ್ರೆಡಿ ಪ್ರೂವ್ ಮಾಡಿದ್ದೀರಾ, ನಿಮ್ಮ ಫೇಸೂ ರೆಕಗ್ನೈಸ್ ಇದೆ, ಯಾಕೆ ಮನೇಲೇ ಇದ್ದೀರಾ ಅಂದರೆ ಇವಾಗ ಈ ಥರ ಬಂದಿದೆ ಸಿಸ್ಟಮ್ಮು, ಅವ್ರಿಗೆ ಯಾರು ಫ್ರೆಂಡ್ಲಿ ಆಗಿರ್ತಾರೆ, ಅವ್ರಿಗೆ ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ ಅವ್ರನ್ನ ಅಪ್ರೋಚ್ ಮಾಡ್ತಾರೆ, ನಮಗೆ ಅವಕಾಶ ಕಮ್ಮಿ ಆಗ್ತಿದೆ ಅಂತ ಅನ್ನೋರು ತುಂಬ ಜನ ಇದ್ದಾರೆ. ಅದೇ ಸೇಮ್ ಟೈಮ್ ಕಲೆಗೆ ಬೆಲೆ ಕೊಟ್ಟು ಅವಕಾಶ ಕೊಡೋರು ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಾಗ, ಆಡಿಷನಲ್ಲಿ ಓಕೆ ಆದಾಗ, ಅವ್ರ ಪಾತ್ರಕ್ಕೆ ಸೂಟ್ ಆದಾಗ ಬನ್ನಿ ಅಂತ ಒಂದು ವೆಲ್ಕಮಿಂಗ್ ಇದೆಯಲ್ಲ, ಒಂದು ರೆಸ್ಪೆಕ್ಟ್ ಇದೆಯಲ್ಲ, ಆ ಥರ directors, production house, producers, entire team ಇರುತ್ತಲ್ಲ, ಆ ಥರದವರು ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ತುಂಬ ನೋಡಿದಾಗ ಇದು ತುಂಬ ಇದೆ ಅಂತ ನನಗೆ ಅನಿಸುತ್ತೆ. ಪರ್ಸ್ನಲಿ ನಾನು ಇಂಡಸ್ಟ್ರೀಲಿ ಇರೋದ್ರಿಂದ ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂದ್ರೂ ಎಲ್ಲೋ ಒಂದು ಕಡೆ ಯಾಕೆ ಈ ಥರ ಆಗ್ತಿದೆ ನಮ್ಮ ಇಂಡಸ್ಟ್ರೀಲಿ, ಏನಕ್ಕೆ ಇಷ್ಟೊಂದು ದೊಡ್ಡ ದೊಡ್ಡವ್ರ ಜೊತೆ ಸಿನಿಮಾ ಮಾಡೋಕ್ಕೆ ಅವಕಾಶ ಸಿಗ್ತಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಇದು this is ಎಲ್ಲೂ ಯಾರಿಗೂ ಗೊತ್ತಾಗ್ದಂಗೆ ಒಂದು ಏನಂತಾರೆ ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಯಾರಿಗೂ ಗೊತ್ತಾಗ್ದಂಗೆ ಹಿಂದೆನೇ ನಡೀತಿದೆ ಇದು, ಬಟ್ ಎಲ್ಲೂ ಬೆಳಕಿಗೆ ಬರೋಕ್ಕಾಗ್ತಿಲ್ಲ. ಅಂದರೆ ಎಲ್ಲೋ ಭಯ, ಏನಕ್ಕೆ ನಮ್ಮ ಹೆಸ್ರು ಹಾಳು ಮಾಡ್ಕೋಬೇಕು, ಎಲ್ಲ ಅವಕಾಶ ಇದಾಗ್ಬಿಡುತ್ತೋ, ಎಲ್ಲ ಜನ ಹಿಂಗೆ ನೋಡ್ತಾರೇನೋ ಅಂತ. ಸೊ ಅದು ಕಮ್ಮಿ ಆಗಿ ಈ ಒಂದು ಡಿಸಿಷನ್ ಏನಿದೆ ಫೈರ್ ಅನ್ನೋದು, it's like ತುಂಬ ನನಗನ್ನಿಸ್ತಾ ಇದೆ ಇವಾಗ ಸಕ್ಸಸ್ಫುಲ್ ಆಗ್ಬೋದು. ಈ ಇವಾಗ ಏನು ಅವರು ಸ್ಟಾರ್ಟ್ ಮಾಡಿದ್ದಾರೆ, ಸ್ಟಾರ್ಟಪ್ ಮಾಡಿದ್ದಾರೆ, ಸೊ ಇದು ಸಕ್ಸಸ್ ಆಗಬೇಕು. ಸೊ ಆವಾಗ ಈ ಒಂದು ಏನಂತಾರೆ ಮೀಟು ಅನ್ನೋದು, ಕಾಂಪ್ರಮೈಸ್ ಅನ್ನೋದು ಅದು ಹೋಗುತ್ತೆ. ಸೊ ಕಲೆಗೆ ಬೆಲೆ ಸಿಗುತ್ತೆ.